ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ, ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನನಾಯಕರ ರಾಜಕೀಯೇತರ ಜೀವನ ಹಾಗೂ ಅವರ ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂಥ ಹಾಗೂ ಪಡೆಯುತ್ತಿರುವಂಥ ಶ್ರಮ, ಅವರ ಕೆಲಸ ಕಾರ್ಯಗಳನ್ನು ಗುರುತಿಸಿ ಗಮನಿಸಿ ಅವೆಲ್ಲವನ್ನು ನಿಮ್ಮ ಮುಂದೆ ತರುವುದೇ ನಮ್ಮ ನ್ಯಾಷನಲ್ ಪಾಲಿಟಿಕ್ಸ್ ಸೋಷಿಯಲ್ ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ಸಂದರ್ಶನದಲ್ಲಿ ಯಾದಗಿರಿ ಜಿಲ್ಲೆ ಯಾದಗಿರಿ ತಾಲೂಕು ಮುದ್ನಾಳ್ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ 1995ರಿಂದ ಜನರ ಸೇವೆ ಜನಾರ್ದನ ಸೇವೆ ಎಂದು ಅರಿತು ಸಕ್ರಿಯ ಸಮಾಜ ಸೇವೆಯಲ್ಲಿ ಹಾಗೂ ಎಲ್ಲ ಸಮಾಜವನ್ನು ಪ್ರೀತಿಸ್ತಾ ಎಲ್ಲ ಸಮಾಜದ ಜೊತೆಗೆ ಒಳ್ಳೆಯ ಬಾಂಧವ್ಯವನ್ನು ಇಟ್ಕೊಂಡು ಎಲ್ಲರ ಜೊತೆಗೆ ಒಂದು ಒಳ್ಳೆಯ ಸಮಾಜ ಸೇವಕರಾಗಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಸಕ್ರಿಯ ರಾಜಕಾರಣದಲ್ಲಿ, ಸಕ್ರಿಯ ಸಮಾಜ ಸೇವೆಯಲ್ಲಿ ಪ್ರಸ್ತುತವಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಅದರ ಜೊತೆಗೆ ಭಾರತೀಯ ಜನತಾ ಪಾರ್ಟಿಯ ನಾಯಕರಾಗಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಬಂದಿರುವ ಸನ್ಮಾನ್ಯ ಶ್ರೀ Venkatareddy Malipatil ಸರ್ ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politiciansindia.com at social ಮೀಡಿಯಾದ ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ತೆ ಸರ್. ಈಗ ಸುಮಾರು 1995ರಿಂದ ಸಕ್ರಿಯವಾಗಿ ರಾಜಕಾರಣದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದೀರಿ. Mudnal, ಅಬ್ಬೆ ತುಮಕೂರು, ಯಾದಗಿರಿ ತಾಲೂಕು, ಯಾದಗಿರಿ ಜಿಲ್ಲೆಯಲ್ಲಿ ಸಾಕಷ್ಟು ಚಿರಪರಿಚಿತರಿದ್ದೀರಿ. ಆದರೂ ಕೂಡ ತಮ್ಮ ಒಂದು ಪರಿಚಯ ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ನಮ್ಮ ಹೆಸರು ವೆಂಕಟರೆಡ್ಡಿ ಮಾಲಿಪಾಟೀಲ್ ಅಂತೇಳಿ. ನಾವು ಇದೇ ನಿವಾಸಿ, ಇದೇ ಊರಿನವರು, ಅಬ್ಬೆ ತುಮಕೂರು ತಾಲೂಕು, ಡಿಸ್ಟಿಕ್ ಯಾದಗಿರಿ, ಮುದ್ನಾಳ ಗ್ರಾಮ ಪಂಚಾಯತಿ.
ಈ ರಾಜಕೀಯ ರಂಗಕ್ಕೆ ಬರಬೇಕು ಅಂತ ತಮ್ಗೆ ಯಾವಾಗ ಅನ್ನಿಸ್ತು? ಹೇಗೆ ಪ್ರವೇಶ ಮಾಡಿದ್ರಿ ರಾಜಕೀಯಕ್ಕೆ? ಏನು ಕಾರಣ ಅದಕ್ಕೆ?
ನನಗೆ ಯಾವತ್ತೂ ರಾಜಕೀಯ ಅನ್ನೋದು ಅಷ್ಟು ಇಂಟ್ರೆಸ್ಟ್ ಯಾವಾಗಲೂ ಇಲ್ಲ, ಇದ್ದಿದ್ದಿಲ್ಲ. ಅದು ಏನೋ ಒಂದು ಇದ್ರಾಗ ಸಣ್ಣ ಪುಟ್ಟ ಇದ್ರಾಗ ಓಡಾಡ್ತಿದ್ವಿ ಹುಡುಗರು ಕೂಡ. ಅದೇ ಥರ ಹುಡುಗರು ಸ್ವಲ್ಪ ನನಗೆಲ್ಲರೂ ಊರನ್ ಮಂದಿನೇ ಅವತ್ತಿನ ದಿನ ಹುಡುಗರು, ಈಗ ಹಿರಿಯರಾಗ್ಯಾರ ಅವರು. ಅವರೆಲ್ಲ ಸಪೋರ್ಟ್ ಮಾಡಿದ್ರು, ನೀನು ಒಂದು ಬೆಳೆ ಮಾಡು ಏನನ್ನ. ಆ ಟೈಮ್ನಾಗ 2000 ಇಸ್ವಿಯಲ್ಲಿ ಒಂದು ಗ್ರಾಮ ಪಂಚಾಯತಿ ಎಲೆಕ್ಷನ್ ಬಂತು ಮಾರ್ಚ್ದಾಗ. ಆ ಟೈಮ್ನಾಗ ನನಗೆ ಅಷ್ಟೊತ್ತಿಗೆ ನನಗೆ ಜನರು ಗುರ್ತಿಸಿದ್ರು. ಆ ಟೈಮ್ನಾಗ ನನಗೆ ಗ್ರಾಮ ಪಂಚಾಯತಿ ನಿಂತು ಅನ್ಕಂಟೆಸ್ಟ್ ಆಯಿತು. ಅವಾಗ ನಾವು ಮುದ್ನಾಳ ಪಕ್ಷದಾಗಿದ್ವಿ, ಜನತಾದಳ ಇತ್ತು. ಅದರಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷನೂ ಕೊಟ್ಟರು ಮಾರ್ಚ್ದಾಗ. ಅದು 25 ತಿಂಗಳು ನನ್ನ ಅವಧಿ ಪೀರಿಯಡ್ ಇತ್ತು. ಅದೆಲ್ಲ ಮಾಡಿ ಅದರಲ್ಲಿ ಸಂಗೆ ಬರ್ತಾ ವೀರಭದ್ರ ರೆಡ್ಡಿ 2004ರಾಗ MLA ಆದರು.
ಹ್ಮ್ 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 ಹ್ಮ್
ಇಂಡಿಪೆಂಡೆಂಟಾಗಿ ಗೆದ್ದು JDS ಕೂಡ ಮಿಲನವಾದರು. ಆ ಟೈಮ್ನಾಗೂ ನಾವು ಅವ್ರ ಫಾಲೋವರ್ಸ್ ಆಗಿದ್ದು, ಕೆಲವು ಕಾಲಾಂತರದಲ್ಲಿ ಬಿಟ್ಟು ಕಾಂಗ್ರೆಸ್ಸಿಗೆ ಬಂದ್ವಿ. 2008ರ ಎಲೆಕ್ಷನ್ದಾಗ ಕಾಂಗ್ರೆಸ್ ಇದ್ವಿ. ಅಲ್ಲಿ 2019 ತನಕ ಅದ್ರಾಗೆ ಮಾಡಿ ಈಗ ಮೊನ್ನೆ ಮತ್ತೆ ಗರ್ ವಾಪಸ್ ಅಂದಂಗೆ ಮತ್ತೆ ನಾವು ಮುದ್ನಾಳ ಪಾರ್ಟಿಗೆ ಹೋದ್ವಿ, ಬಟ್ BJP.
Sir, ಈಗ ಈ ರಾಜಕೀಯಕ್ಕೆ ಬರುವಂತ ಸಂದರ್ಭದಲ್ಲಿ ತಮಗೆ ತಮ್ಮ ಯಾರಾದರೂ ಮಾರ್ಗದರ್ಶಕರು, ತಮ್ಮ ರಾಜಕೀಯ ಗುರುಗಳು ಅಂತ ಹೇಳಿ ಯಾರಾದರೂ ಇದ್ರ?
ನಮ್ಗೆ ರಾಜಕೀಯ ಗುರು ಫಸ್ಟ್ ರಾಜಕೀಯ ಅಂತ ಗೊತ್ತಾಗಿದ್ದೆ ವೆಂಕಟರೆಡ್ಡಿ ಮಾಜಿ ಶಾಸಕರು ಯಾದಗಿರಿ, ಅವರೇ ನಮಗೆ ಫಸ್ಟ್.
ಈಗಲೂ ಅವರೇ ಮಾರ್ಗದರ್ಶಕರ?
ಈಗಲೂ ಅವರೇ ಸಪೋರ್ಟು.
ಹ್ಮ್ ಹ್ಮ್
ನಮ್ಮ ಊರನ್ ಜನ ಅಥವಾ ಸುತ್ತಮುತ್ತ ಹಳ್ಳಿ ಸ್ವಲ್ಪ ಎಲ್ಲ ಕಡೆ ನಾವು ಇನ್ವಾಲ್ವ್ ಆಗ್ತೀವಿ.
ಹ್ಮ್ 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 ಹ್ಮ್
ಅವ್ರು ಕೂಡ ಒಳ್ಳೇದಕ್ಕೂ ಕೆಟ್ಟದಕ್ಕೂ ಏನೇ ಬಂದ್ರೂ ನಾವು ಇನ್ವಾಲ್ವ್ ಆಗ್ತೀವಿ.
ಹ್ಮ್. ಈಗ
ಹಿಂಗಾಗಿ ಜನರು ನಮ್ಮ ಮೇಲೆ ಆಸಕ್ತಿ ತೋರಿಸ್ತಾರೆ.
ಖಂಡಿತ ಒಳ್ಳೆ ವಿಚಾರ ಸರ್. ಈಗ ರಾಜಕಾರಣ ಅಂದ್ರೆ ಸಾಕಷ್ಟು ಏರಿಳಿತ, ಮತ್ತೆ ಸೋಲು ಗೆಲುವು, ಮತ್ತೆ ಸಾಕಷ್ಟು ಅಡೆತಡೆಗಳು, ಮತ್ತೆ ಸಾಕಷ್ಟು ಆರೋಪ ಪ್ರತ್ಯಾರೋಪ, ಇದೆಲ್ಲ ರಾಜಕಾರಣದಲ್ಲಿ ಸಹಜವಾಗಿ. ಇದೆಲ್ಲ ಈಗಿನ ಒಂದು ರಾಜಕೀಯ ವ್ಯವಸ್ಥೆಯನ್ನ ನೋಡಿದಾಗ ಬೇಡಪ್ಪ ಈ ರಾಜಕೀಯ ಅಂತ ಹೇಳಿ ಯಾವತ್ತಾದ್ರೂ ಅನ್ಸುತ್ತಾ ಸರ್ ತಮ್ಗೆ?
ಅನ್ಸದ, ಆದ್ರೆ ಅದು ಅನ್ಸದ ಅಂತ ಬಿಟ್ಟರೆ ಕೆಲವು ಊರನ್ ಮಂದಿಗೆ ನಮ್ಮನ್ನು ನಮ್ಮ ಮೇಲೆ ಏನೋ ಒಂದು ಊಹೆ ಮಾಡ್ರ, ಅಥವಾ ಏನಾರು ಮಾಡ್ಬೋದು ಊರಿಗೆ, ವೈಯಕ್ತಿಕ ಅಲ್ಲ, ಊರಿಗೆ ಏನು ಮಾಡ್ಬೋದು, ರೋಡ್ ಆಯಿತು, ನೀರಾಯಿತು, ಏನೋ ಮಾಡ್ಬೋದು ಅಂತಾರೆ.
ಹ್ಮ್
ಅದು ಬಿಟ್ಟು ಒಂದು ಸರಿ ಬಿಟ್ಟನ ಏನು ಮಾಡೋದು?
ಹ್ಮ್
ಈಗ ನಾವು ನಮ್ಮನೆ ನಾವಿದ್ರೂ ಒಳ್ಳೇದು ಕೆಟ್ಟದ್ದು ಬಂದೇ ಬರ್ತದೆ, ಹೊರಗೆ ಹೋದ್ರೂ ಬರ್ತದೆ. ಮನೆ ಕುಂತು ಕೆಟ್ಟ ಅನ್ಸ್ಕಿಂತ ಹೊರಗೆ ಹೋಗಿ ಅನ್ಸ್ಕೊಂಬಂತು ಹೊರಗೆ ನಾವು ಜನರದಾಗ ಓಡಾಡ್ತೀವಿ.
ಈಗ 1995ರಿಂದ ಒಂದು ನಿಕಟ ಸಂಪರ್ಕ ರಾಜಕೀಯದಲ್ಲಿ, ಆವಾಗ ಸಣ್ಣ ಮಟ್ಟದಲ್ಲಿ ಸೇವೆ ಇತ್ತು.
ಹಾಂ,
ಈಗ ಆಗಿನ ರಾಜಕೀಯಕ್ಕೂ ಈಗಿನ ರಾಜಕಾರಣಕ್ಕೂ ಏನು ವ್ಯತ್ಯಾಸಗಳು ಕಂಡು ಬರ್ತದೆ?
ಈಗ ಸ್ವಲ್ಪ ಎಲ್ಲರೂ ಅವಾಗಲೂ ಒಂದು ಸಲ ಹೇಳಿದೆ, ಇಂಡಿವಿಜುವಲ್ ನಂದೇನು ಅಂತಾರೆ,
ಹ್ಮ್ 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 ವೈಯಕ್ತಿಕ ಬೇಡಿಕೆ
ವೈಯಕ್ತಿಕ ಬೇಡಿಕೆ. ಮೊದಲ ನಮ್ಮ ಊರಿಗೆ ಅಂತಿದ್ರು, ಸ್ವಲ್ಪ ಈಗ ನಮ್ಗೆ ನನಗೆ ಅಂತಕ್ಕಂಥದ್ದಾದ ಅದು ಸಹಜ, ಅದು ಕಾಲಮಾನ ಪ್ರಕಾರ ಇರ್ತದೆ.
ಸಾಮೂಹಿಕವಾಗಿ. ಹ್ಮ್ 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 ಹ್ಮ್
ಆದರೂ ಅಷ್ಟು ನಮಗೆ ನನಗೆ ಅನ್ನೋರು ನನ್ನಿಂದ ಆ ಥರ ನಾನು ನೋಡೋ ಪ್ರಕಾರ ನಮ್ಮೂರಾಗ ಆ ಥರ ಅಷ್ಟು ಜಾಸ್ತಿ ಇಲ್ಲ ಆಗ್ಯದಂತ ನನಗೆಲ್ಲ ಒಂದು ಕಡೆ ಅನಿಸ್ತದೆ.
ಹ್ಮ್ ಹ್ಮ್ ಹ್ಮ್. ಈಗ ರಾಜಕೀಯದಲ್ಲಿ ಪರಾಭವ ಇದನ್ನು ಕೂಡ ಸಹಜ.
ಹಾಂ, ಸೋಲ್ಬೇಕು,
ಒಬ್ರು ಗೆಲ್ಬೇಕು, ಒಬ್ರು ಸೋಲ್ಬೇಕು. ಒಂದು ತಾವು ಈ ಹಿಂದೆ ಜಿಲ್ಲಾ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಿದಂಥ ಸಂದರ್ಭದಲ್ಲಿ ಅಲ್ಪ ಮತಗಳ ಅಂತರದಿಂದ ಪರಾಭವಗೊಂಡ್ರಿ.
ಸೋತೀವಿ.
ಆ ಸಂದರ್ಭವನ್ನ ನೆನ್ಸ್ಕೊಳ್ಳೋದಾದ್ರೆ?
ಇಲ್ಲ, ನಾನು ಯಾವತ್ತೂ ಸೋಲು ಗೆಲುವು ಎರಡೂ ನನವಲ್ಲ.
ಹ್ಮ್ ಹ್ಮ್
ಎಲ್ಲ ಪಬ್ಲಿಕ್.
ಹ್ಮ್ ಹ್ಮ್ ಹ್ಮ್
ಈಗ ನಾನು ಒಬ್ಬ ನಿಂತು ನಾವು ಓಟ್ ಹಾಕೊಂಡ್ರೆ ಗೆದ್ದಲ್ಲ, ನಾನು ಹಾಕ್ಲಿಕ್ಕೆ ಸೋಲಲ್ಲ. ಜನರು ಯಾಕೋ ಜನರು ನಮ್ಗೆ ಯಾಕೋ ಸ್ವಲ್ಪ ಸೈಡ್ ಕೊಟ್ಟಾರ, ಇದೊಂದು ಸಲ ನಿಂದ್ರು ಇರಲಿ ನೆಕ್ಸ್ಟ್ ನೋಡಮ್ಮಂತ ಅಂದಾರಂತ ಹಿಂಗೆ ತೊಗೊಂತೀವಿ ನಾವು. ನಾನು ಸೋಲ್ ಅಂತೇಳಿ ಮನ್ಯಾಗ ಎಂದೂ ಕುಂತಿಲ್ಲ. ಎಲೆಕ್ಷನ್ ಮರುದಿನೇ ನಾನು ಆ್ಯಸ್ it is ಮೊದಲಕ್ಕಿಂತ ಜಾಸ್ತಿ ಓಡಾಡ್ತೀನಿ.
ಈಗ ತಾವು ಮೊದಲನೇ ಬಾರಿಗೆ ಒಂದು ಚಿಕ್ಕ ವಯಸ್ಸಿನಲ್ಲಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುವಂಥ ಅವಕಾಶ ತಮಗೆ ಬಂದಿತ್ತು. ಅಷ್ಟೊಂದು ಅನುಭವ ಕೂಡ ಇರಲಿಲ್ಲ. ಆದರೂ ಕೂಡ ಎಲ್ಲರ ಒಂದು ಸಹಾಯ ತಗೊಂಡು ತಾವು ಅಧ್ಯಕ್ಷರಿದ್ದಂಥ ಸಂದರ್ಭದಲ್ಲಿ ತಮ್ಗೆ ಸಿಕ್ಕಂಥ ಅವಧಿಯಲ್ಲಿ ಏನು ಮುಖ್ಯವಾಗಿ ಅಭಿವೃದ್ಧಿ ಕೆಲಸ ಕಾರ್ಯಗಳು ಆಯಿತು?
ಅವಾಗ ಫಸ್ಟ್ ಆಫ್ ಆಲ್ ಈ ಥರ ಬಜೆಟ್ ಅವಾಗ ಇರಲಿಲ್ಲ, ಕಮ್ಮಿತ್ತು. ಈಗ CC road ಮಾಡೋಕೆ ಪ್ರಯೋಜನ ಅದ, ಅವಾಗ ಇರಲಿಲ್ಲ. ಪರ್ಸಿ ಅಂತ ಹಾಕ್ತಿದ್ವಿ, ಸಣ್ಣ ಪುಟ್ಟ ಡ್ರೇನು. ಇವತ್ತಿಗೆ ನಮ್ಮ ಊರಾಗ ಅವಾಗ ನಾವು ಮಾಡಿದ ಕೆಲಸ ಈಗ ನಾವು ಕೆಲವು ಏರಿಯಾಕ್ಕೆ ಟ್ರಾನ್ಸ್ಪೋರ್ಟೇಷನ್ ಭಾಳ ದೂರ ಆಗ್ತದೆ. ಅಂತಲ್ಲಿಗೆಲ್ಲ ನಾವು ಅದು ಟ್ರಾನ್ಸ್ಪೋರ್ಟ್ ಆದ್ರೂ ಚಿಂತಿಲ್ಲ, ಅದು ರೊಕ್ಕ ಉಳ್ಲಿಕ್ಕಿಲ್ಲ, ಕೈಲಿ ಬುಳ್ಳಿ ಮಾಡಮ್ಮ ಕೆಲಸ ಕ್ಲಿಯರ್ ಅಂತೇಳಿ ಇವತ್ತಿಗೆ ನಾವು ಕೆಲವು ಮಾಡಿದ್ವು ಅವಾಗ ನಮ್ಮೂರಾಗ ಎಕ್ಸಾಂಪಲ್. ಅವು ಈಗ ನೆಕ್ಸ್ಟ್ ಮತ್ತು ಅದಕ್ಕೆ ಯಾರು ಅಲ್ಲಿ ಫಂಡ್ ಹಾಕಲ್ಲ, ಯಾಕಂದ್ರೆ ಅಲ್ಲಿಗೆ ಹಾಕಿರೋ ಅಲ್ಲಿಗೆ ಟ್ರಾನ್ಸ್ಪೋರ್ಟ್ ಚಾರ್ಜ್ ಹೋಗ್ತದ, ನಮ್ಗೆ ಲಾಭ ಕಡಿಮೆ ಆಗ್ತದೆ. ನಾನು ಹಂಗೆ ಮಾಡಿಲ್ಲ, ಮಾಡ್ಲಾರ್ದಲ್ಲಿ ಮಾಡ್ಬೇಕು ನಾವು ಅಲ್ಲಿ ಅವಶ್ಯಕ ಇದ್ದಾಗ.
ಆವಾಗ ಆಗಿನ ಒಂದು ಸಂದರ್ಭದಲ್ಲಿ ಎಲ್ಲ ಜನರ ಒಂದು ಸಹಕಾರವೂ ಕೂಡ ತಮ್ಮ ಜೊತೆಯಲ್ಲಿತ್ತ?
ಇತ್ತು. ಜನರ ಸಹಕಾರಲಿಸೆ ನಾನು ಇಟ್ಟೆಲ್ಲ ಮಾಡೋಕ್ಕೆ ಸಾಧ್ಯ ಇಲ್ಲ, ಅಂದ್ರೆ ಏನೂ ಮಾಡೋಕ್ಕಾಗಲ್ಲ. ನಮ್ಮಲ್ಲಿ ಜನ ಹೆಂಗಾರಂದ್ರೆ ಕಾಮನ್ನಾಗಿ ಎಲ್ಲೇ ಒಂದು ಹೋಟ್ಲಿಗೆ ಹೋಗ್ತೀವಿ, ಚಾ ಕುಡಿಯೋಕಲ್ಕ ನಾನು ಬಾತ್ ಮೇಲೆ ರೊಕ್ಕ ಆಗಿಲ್ಲ ಅಂದ್ರೆ ಅವರೇ ಬಿಲ್ ಕೊಟ್ಟು ಹೋದಂಥ ಎಕ್ಸಾಂಪಲ್ಗಳು ಭಾಳ ಅವು.
ಅದಕ್ಕೆಲ್ಲ ಕಾರಣ ನಿಮ್ಮ ಸರಳತೆ, ನಿಮ್ಮ ಪ್ರೀತಿ, ನಿಮ್ಮಿದ್ದ ವಿಶ್ವಾಸ.
ಅಷ್ಟೇ. ಸರಳತೆಕ್ಕಿಂತ ದೊಡ್ಡದು ಯಾವುದಲ್ಲ ನನಗೆ.
ಸರ್, ಈಗ ರಾಜಕಾರಣದ ವ್ಯವಸ್ಥೆಯಲ್ಲಿ ಒಂದು ಅಭಿವೃದ್ಧಿ ಆಧಾರಿತ ರಾಜಕಾರಣ ಆಗಬೇಕು, ಒಂದು
ಹ್ಞೂ ಹ್ಞೂ
ರಾಜಕಾರಣದಲ್ಲಿ ಒಂದು ಅಭಿವೃದ್ಧಿ ಆಗಬೇಕು, ಮತ್ತೆ ಒಂದು ತತ್ವ ಸಿದ್ಧಾಂತದ ರಾಜಕಾರಣ ಆಗಬೇಕು. ಆದರೆ ಇತ್ತೀಚೆಗೆ ರಾಜಕಾರಣದ ಒಂದು ವ್ಯವಸ್ಥೆಯಲ್ಲಿ ಬಂಡವಾಳ ಹಾಕಿ ಬಂಡವಾಳ ತೆಗೆಯುವಂಥ ಒಂದು ವ್ಯಾಪಾರದ ವ್ಯವಸ್ಥೆಗೆ ರಾಜಕಾರಣ ಬಂದ್ಬಿಟ್ಟಿದೆ ಅನ್ನೋದು ಸಮಾಜದ ಒಂದು ಕೊರಗು. ಇದ್ರ ಬಗ್ಗೆ ತಾವು ಏನು ಹೇಳ್ಬೇಕು?
ನನಗೆ ಭಾಳ ಮಂದಿ ಕ್ವಶನ್ ಮಾಡ್ಯಾರ, ನೀನು ಇಷ್ಟು ವರ್ಷ ಅಧಿಕಾರದಾಗ ಇದ್ರಿ ಅಂದ್ರೆ ನಿಮ್ಮ ಪಾರ್ಟಿ ಅಧಿಕಾರದಾಗಿತ್ತು ಮೊದಲ ಕಾಂಗ್ರೆಸ್ದಾಗ, ನೀ ಏನು ಮಾಡ್ಕೊಂಡು, ನೀ ಏನು ತೊಗೊಂಡು, ಎಷ್ಟು ಗಳಿಸ್ಕೊಂಡು?
ಹ್ಮ್
ನಾನು ಏನು ಗಳಿಸ್ಕೊಂಡಿಲ್ಲ. ನಾನು ಗಳಿಸೋಕೆ ನಿರೀಕ್ಷೆನೂ ಎಲ್ಲಿನೂ ನಾ ಯಾವತ್ತೂ ಮಾಡಿಲ್ಲ.
ಹ್ಮ್ ಹ್ಮ್ ಹ್ಮ್
ಜನರನ್ನ ಗಳಿಸ್ಬೇಕು, ರೊಕ್ಕ ಗಳಿಸ್ಬೇಕಂದ್ರೆ ರಾಜಕೀಯ ಇಲ್ಲ ಭಾಳ ದಾರಿ ಅವು.
ಹ್ಮ್ ಹ್ಮ್ ಹೌದು.
ಅವ್ರು ಒಳ್ಳೇದು ಮಾಡ್ಬೇಕಂದ್ರೆ ಒಂದೇ ದಾರಿ, ಜನರಿಗೆ ಮನುಷ್ಯನ ನಾವು ಹೋಗ್ಬೇಕಂದ್ರೆ ಒಳ್ಳೇದೇ ಮಾಡ್ಬೇಕು.
ಹ್ಮ್ ಹ್ಮ್
ಒಳ್ಳೇದು ಮಾಡಿದಾಗ ಜನ ಹೋಗ್ತಾರೆ.
ಅದನ್ನು ಅಷ್ಟು ಜಲ್ದಿ ಒಪ್ಪಲ್ಲ, ಸ್ವಲ್ಪ ದಿನ ಅಬ್ಸರ್ವ್ ಮಾಡ್ತಾರೆ.
ಹ್ಮ್ ಹ್ಮ್
ಈಗೀಗ ಕೆಲವು ಮಂದಿ ಟೈಮ್ ಪಾಸಿಗೆ ಸ್ವಲ್ಪ ದಿನ ಮಂದಿಗೆ ಇದು ಮಾಡೋಕೆ ಬರ್ತಾರೆ, ಆಮೇಲೆ ಬಿಟ್ಬಿಡ್ತಾರೆ.
ಹ್ಮ್ ಹ್ಮ್
ಬಟ್ ಅದು ಜನರ ಸೇವೆ ಮಾಡೋದು ನಾನು ಮಾಡ್ಬೇಕನ್ನೋನಿಗೆ ಮಾಡೋಕ್ಕಾಗಲ್ಲ, ಅದು ಮನುಷ್ಯನಾಗಲೇ ಇರ್ಬೇಕು. ಅದು 24/7 ಇದ್ದಾಗ ಮಾತ್ರ ಮಾಡೋಕ್ಕೆ ಸಾಧ್ಯ.
ಈಗ ತಮ್ಮ ಈ ಒಂದು ಗ್ರಾಮ ಅಬೆ ತುಮಕೂರು ಬಹಳ ವಿಶೇಷ ರಾಜ್ಯದಲ್ಲೇ. ಇಲ್ಲಿಯ ಗ್ರಾಮದ ಬಗ್ಗೆ ಒಂದು ಸ್ವಲ್ಪ ಹೇಳೋದಾದ್ರೆ ಏನಂತ ಹೇಳ್ಬೋದು?
ಗ್ರಾಮದ ಬಗ್ಗೆ
ಗ್ರಾಮದ ವೈಶಿಷ್ಟ್ಯತೆಗಳು.
ಅದೇ ವೈಶಿಷ್ಟ್ಯ ನಮ್ಮಲ್ಲಿ ಯಾವುದಿದ್ರೂ ಒಂದು ಒಳ್ಳೆ ನಡತೆ ಎಲ್ಲ ಜನಾಂಗದ ಬಳಿ ಅದ.
ಹ್ಮ್
ಈಗ ಒಂದು ಅವರು ಇವರು ಅನ್ನೋದು ಭೇದ ಭಾವ ಇಲ್ಲ ನಮ್ಮಲ್ಲಿ.
ಹ್ಮ್ ಹ್ಮ್
ಈಗ ನಮ್ದೇನೋ ಪ್ರಾಬ್ಲಮ್ ಇದ್ರೆ ಅವರು ಎಲ್ಲ ಜಾತಿಯವ್ರು ಕಲ್ತಾರೆ, ಇನ್ನೊಂದು ಜಾತಿಯಾಗ ಎಲ್ಲ ಜಾತಿಯಾಗ ಇಲ್ಲಿ ಈಗ ಕೋಮುಗಲಭೆ, ಜಾತಿ ಜಾತಿ ಜಗಳ ಕೆಲವು ಕಡೆ ನೋಡ್ತೀವಿ ನಾವು, ಇವಾಗ ಅಲ್ಲಿ ಕೇಳ್ತೀವಿ.
ಹ್ಮ್
ನಮ್ಮಲ್ಲಿ ಹಂಗಿಲ್ಲ, ಎಲ್ಲರೂ ಒಂದೇ. ಇಲ್ಲಿ ಕುಂತಾರಂದ್ರೆ ಎಲ್ಲರೂ ಒಂದೊಂದು ಜಾತಿಯವ್ರು ಈ ಸದ್ಯ.
ಹ್ಮ್. ಮತ್ತೆ ಅದ್ರ ಜೊತೆಗೆ ವಿಶ್ವರಾಧ್ಯ ಸಿದ್ಧ ಸಂಸ್ಥಾನ ಮಠವು ಕೂಡ ಬಹಳ.
ಹಾಂ, ಇದು ಒಂದು ನಮ್ಮ ಊರಿಗೆ ಒಂದು ಒಳ್ಳೆ ನಡತೆಗೆ ಇದೊಂದು ಬುನಾದಿ.
ಹ್ಮ್ ಹ್ಮ್ ಹ್ಮ್
ಅಂದರೆ ಒಂದು ವಿಶ್ವರಾಧ್ಯರ ಊರರಂದು ನಮ್ಮಲ್ಲಿ ಕೆಲವು ಮಂದಿ ಎಲ್ಲೇ ಹೋಗ್ತಾರೆ, ಅಲ್ಲಿ ತಪ್ಪು ಮಾಡ್ಬೇಕಾದ್ರೆ ನಮ್ಮ ಊರಾಗ ಮುತ್ಯಾನ ಯಾವ ಊರಂದ್ರೆ ಆ ಊರ ಹೆಸ್ರು ಹೇಳ್ಬೇಕಾಗ್ತದೆ ಅನ್ನೋ ಒಂದು ಭಯ ನಮ್ಮ ಊರಿಗೆ ಎಲ್ಲರಿಗೆ ಅದು.
ಹ್ಮ್ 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 ಹ್ಮ್
ಅಂಥ ಊರಂದ್ಮ್ಯಾಗ ನಾವು ಆ ಟೈಪ್ ಇರ್ಬೇಕನ್ನೋ ಜನರ ಬಳಿ ಮನೋಭಾವನೆ ಅದು.
ಹ್ಮ್ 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 ಹ್ಮ್.
ಒಂದು ಒಳ್ಳೆ ಊರು ಒಳ್ಳೆ ದೇವಸ್ಥಾನ ಅಂದ್ಮ್ಯಾಗ ನಾವು ಒಳ್ಳೆಯರಂತೆ ಗುರ್ಸ್ಕೋಬೇಕಂದ್ರೆ ಯಾರನ್ನೂ ಎಲ್ಲಿನೂ ಇದು ಮಾಡಕ್ಕೆ ಹೋಗಲ್ಲ, ಒಳ್ಳೆತನ ನಡ್ಕೊಂಡು.
ಈಗ ರಾಜಕಾರಣದಲ್ಲಿ ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಏನ್ ಗುರಿ ಇದೆ ನಿಮಗೆ?
ಗುರಿ ನನ್ನ ಗುರಿ ಡಿಸೈಡ್ ಮಾಡ್ರೆ ಜನರೇ. ಈಗ ಹೇಳಿದ್ನಲ್ಲ ನಿಮ್ಗೆ, ZPಗೆ ನನಗೆ ಅಂತ ಕಾಯಸಿಲ್ಲ. ಜನರ ಅಭಿಪ್ರಾಯ ಬಂದರೆ ನಾನು ಹಿಂದಕ್ಕೆ ಸರಿಯಲ್ಲ.
ಜನರ ಅಭಿಪ್ರಾಯ ಇದೆ.
ಬಂದರೆ ಅವ್ರು ಬೇಡ ಅಂದ್ರೆ ಅದ್ರ ಬಗ್ಗೆ ನಾನು ತಲೆ ಹಾಕಿನೂ ನೋಡಲ್ಲ.
ಹ್ಮ್ ಹ್ಮ್. ಈಗ ನಾವೆಲ್ಲ ಒಂದು ತಮ್ಮ ಗ್ರಾಮದಲ್ಲಿ ಬಂದು ತಮ್ಮ ಬಗ್ಗೆ ಒಂದು ಅಭಿಪ್ರಾಯವನ್ನು ಪಡೆದುಕೊಂಡಾಗ ಯುವಕರು, ಹಿರಿಯರು ಬಹಳ ಒಂದು ಒಳ್ಳೆಯ ಅಭಿಪ್ರಾಯವನ್ನು ಎಲ್ಲರೂ ಕೂಡ ನಮಗೆ ತಿಳಿಸ್ತಾ ಇದ್ರು. ಅವರು ಏನೇ ಒಂದು ಕಾರ್ಯಕ್ರಮ, ಧಾರ್ಮಿಕ ಆಗಿರ್ಬೋದು, ಬೇರೆ ಕಾರ್ಯಕ್ರಮಗಳಾಗಿರ್ಬೋದು, ತಮ್ಮ ಸ್ವಖರ್ಚಿನಿಂದ ಜನರ ಒಂದು ಸೇವೆಯನ್ನು ಮಾಡ್ತಾರೆ ಅನ್ನೋ ಭಾವನೆ ಜನರು ಹೇಳ್ತಾ ಇದ್ರು. ಇದ್ರ ಬಗ್ಗೆ ಇದನ್ನು ಯಾವ ರೀತಿ ರೂಢಿಸ್ಕೊಂಡ್ರಿ ಇದಕ್ಕೆ?
ಇದು ನನಗೆ ಗೊತ್ತಿಲ್ಲ, ಅದು ನಾನು ಹೆಂಗೆ ಬಂದಂತ ನನಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ನಾನು ಸಣ್ಣವರು ನನ್ನ ನೆನಪು ಇರೋದೇ ನನ್ನ ಸ್ಟೈಲೇ ಅಷ್ಟೇ ಅದು.
ಹ್ಮ್ ಹ್ಮ್
ನಾನು ಓದೋ ಕಾಲಕ್ಕೂ ಆವಾಗನೂ ಈಗ ಚಾ ಕುಡಿಯಂಬ್ರಿ ಫಾರ್ ಎಕ್ಸಾಂಪಲ್, ಅವಾಗ ಚಾ ಕುಡಿಯೋ ಅಭ್ಯಾಸ ಅಷ್ಟಿರಲಿಲ್ಲ, ಮಾತಿಗೆ ಹೇಳ್ತೀನಿ ಚಾ ಕುಡಿಯಮ್ಮ ಆಯ್ತು ಇಲ್ಲಿ ಕುಂತಾರೆ ಯಾರೋ ಬಿಲ್ ಕೊಡೋದು, ಬಟ್ ನಾನೇ ಕೊಡಬೇಕು ಅವರೇ ಕೊಡಬೇಕು ಅನ್ನೋದಿಲ್ಲ ನಮ್ಮಲ್ಲಿ.
ಹ್ಮ್ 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 ಹ್ಮ್
ಬಟ್ ನಾನು ಸುತ್ತಿರೋರ್ನ ಅದೇ ಥರ ಬೆಳೆದಾರೆ
ಹ್ಮ್ ಹ್ಮ್ ಹ್ಮ್. ಈಗ ತಾವು ಇನ್ನೊಂದು ಕೇಳಲ್ಪಟ್ಟೆ, ತಮ್ಮ ಜನರು ಹೇಳಿದ್ರು ತಾವು ನ್ಯಾಯ ಪಂಚಾಯಿತಿಗಳು ಕೂಡ ಮಾಡ್ತಿದ್ರು.
ಮಾಡಿದ್ರು.
ಹ್ಮ್
97 98ದಾಗಲೇಸಿ ನ್ಯಾಯ ಪಂಚಾಯತ್ ಮಾಡೀವಿ.
ಹ್ಮ್
ಈಗೀಗ ಸ್ವಲ್ಪ ಬಿಟ್ಟು ಸ್ವಲ್ಪ, ಬಟ್ ಈಗ ಅಂತ ಬಂದರೆ ಮಾಡ್ತೀವಿ, ಈಗೀಗಿಲ್ಲ. ಮೊದಲ ಡೈಲಿ ಒಂದು ಎರಡು ಮಾಡಿದ್ವಿ, ಒಂದು ಸುಮಾರು ಒಂದು 10-15 ವರ್ಷ.
ಹ್ಮ್ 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 ಹ್ಮ್
ಈಗಿಲ್ಲ, ಸ್ವಲ್ಪ ಜನರ ಬಳಿ ತಿಳುವಳಿಕೆ ಬಂದದ ಈಗ.
ಹ್ಮ್ ಹ್ಮ್
ಮೊದಲಿಗೆ ಈಗ ಭಾಳ, ಈಗ ನಾ 2000 ಇಸ್ವಿಗೆ ಇಲ್ಲಿಗೆ ನೋಡಿದರೆ ಭಾಳ ಆಸ್ಮಾನ್ ಫರಕ್ ಆಗ್ಯದ.
ಹ್ಮ್ ಹ್ಮ್. ತಮ್ದಿಲ್ಲಿ ಒಂದು ಗೌಡರ ಮನೆತನ ಈ ಊರಿನಲ್ಲಿ. ತಮ್ಮದು ತಮ್ಮ ಕುಟುಂಬದ ಬಗ್ಗೆ ಒಂದು ಸ್ವಲ್ಪ ಹೇಳೋದಾದ್ರೆ, ಅಂದ್ರೆ ಕುಟುಂಬ ಏನಾದರೂ ರಾಜಕಾರಣದಲ್ಲಿತ್ತ ಅಥವಾ ಸೇವೆ ಯಾವ ರೀತಿ ಕುಟುಂಬದಿಂದ?
ಈ ರಾಜಕಾರಣದಾಗ ನಮ್ಮ ಕುಟುಂಬದಾಗ ಯಾರೂ ಇಲ್ಲ.
ಹ್ಮ್ ಹ್ಮ್
ಇನ್ನೊಬ್ಬರು ನಮ್ಮ ತಮ್ಮವ್ರು ಮಹೇಶ್ ಪಾಟೀಲ್ ಅಂತೇಳಿ, ಅವರು ಈಗ ಸ್ವಲ್ಪ ಬಿಜಾಪುರಕ್ಕೆ ಯಾರೀಗ ಅವರು ಸ್ವಲ್ಪ ರಾಜಕೀಯ ಅವರು ಅಷ್ಟು ಇಂಟ್ರೆಸ್ಟ್ಲೆಸ್ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಹಿಂಗೇನೋ ಮಾಡಬೇಕು ಮಾಡ್ದ ಅಷ್ಟೇ.
ಹ್ಮ್
ನಾವು 24x7 ರಾಜಕೀಯದಾಗ ನಾವು.
ಹ್ಮ್ ಹ್ಮ್. ಈಗ ಭಾರತೀಯ ಜನತಾ ಪಾರ್ಟಿದಲ್ಲಿ ಪ್ರಸ್ತುತವಾಗಿ ತಾವು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀರಿ. ಯಾದಗಿರಿ ಜಿಲ್ಲೆ, ಯಾದಗಿರಿ ತಾಲೂಕು ಭಾರತೀಯ ಜನತಾ ಪಾರ್ಟಿ ಬಲಪಡಿಸುವ ನಿಟ್ಟಿನಲ್ಲಿ ತಮ್ಮದೇನು ಪಾತ್ರ ಇದೆ ಅದರಲ್ಲಿ?
ನಮ್ಮ ಪಾತ್ರ ನಮ್ಮದು ಫ್ರೆಂಡ್ ಸರ್ಕಲ್ ಜಾಸ್ತಿ ಅದ.
ಹ್ಮ್
ಹಳ್ಳಿ ಹಳ್ಳ್ಯಾಗ ನಮ್ಗೆ ಪರಿಚಯದವರು, ನಮ್ಮ ಫ್ರೆಂಡ್ಸ್ದವ್ರು ಭಾಳ ಅದ.
ಹ್ಮ್
ಈಗ ನಾವು ಮೊನ್ನೆ ಸ್ವಲ್ಪ ಬಿಫೋರ್ ಸೇರಿದ್ರೆ ಅದೆಲ್ಲ ಮಾಡೋಕ್ಕಾಗ್ತಿದ್ವು. ಎಲೆಕ್ಷನ್ ಇನ್ನೂ 4-5 ದಿನದಾಗ ಇದೇ ಕಟ್ಟಿಗೆ ಸೇರಿವಿ ನಾವು.
ಹ್ಮ್ ಹ್ಮ್ ಹ್ಮ್
ಟೈಮ್ ಸಿಗಲಿಲ್ಲ, ಆದ್ರೂ ಫೋನ್ಯಾಗ ಭಾಳಷ್ಟು ಮಾಡೀವಿ, ಆಗಲಿಲ್ಲ.
ಹ್ಮ್
ಈಗ ಮುಂದಿನ ದಿನಗಳಲ್ಲಿ ಹಳ್ಳಿ ಹಳ್ಳಿಗೆ ನಮ್ಮ ಪರಿಚಯದವ್ರು ಅವ್ರನ್ನೆಲ್ಲರಿಗೆ ಕರ್ಕೊಂಬಂದು BJPಗೆ ಸಿದ್ಧಾಂತ ಇದನ್ನು ತಿಳಿಸಿ ಅವ್ರಿಗೆ ಮನವರಿಕೆ ಮಾಡಿ ಹೇಳಿ ಪಕ್ಷ ಬಲಪಡಿಸ್ಬೇಕನ್ನೋದು ಅದೊಂದು ದೊಡ್ಡ ಗುರಿ ಅದು ನಮಗೆ.
ಹ್ಮ್ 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 ಹ್ಮ್. ಸರ್, ಈಗ ಈ ದೇಶದಲ್ಲಿ ಮೂರನೇ ಬಾರಿಗೆ ಮಾನ್ಯ ನರೇಂದ್ರ ಮೋದಿಯವರು ದೇಶದ ಪ್ರಧಾನಿಯಾದರು. ಏನು ಅನಿಸ್ತದೆ ತಮ್ಮ ಆ ಒಂದು ಪಕ್ಷದಲ್ಲಿ, ಆ ಒಂದು ಪಕ್ಷದ ಮುಖಂಡರಾಗಿ ಕೆಲಸ ಮಾಡಬೇಕಾದ್ರೆ ಏನು ಖುಷಿ ಅನ್ಸುತ್ತ?
ಅಲ್ಲ, ಅಂಥ ಪಕ್ಷದಾಗ ಇರೋದು ನಮ್ಮದು ಒಂದು ಅದೃಷ್ಟ ಅನ್ಕೋಬೇಕು.
ಹ್ಮ್
ಅಂತ ಒಂದು ಇದ್ರಾಗ ಇಡೀ ವಿಶ್ವದಾಗೆ ಭಾರತ ಅನ್ನೋದು ಗುರುತಿಸ್ಕೊಂಡದ ಅಂತಲ್ಲಿ ನಾವು ಇರೋದು
ಹ್ಮ್. ಈಗ ಇನ್ನೊಂದು, ಈ ಕಾಂಗ್ರೆಸ್ ಕೊಟ್ಟಿರುವಂತ ಗ್ಯಾರಂಟಿಗಳಿಂದ ನಿಜವಾಗಿ ಬಡವರಿಗೆ ಅನುಕೂಲ ಆಗ್ತಾ ಇದೆ ಅನ್ನೋದು ಇದೆಯಾ ಸರ್?
100ಕ್ಕೆ 100 ಅನುಕೂಲ ಆಗೋವಲ್ದು. ಅದು ಏನೋ ಎಲೆಕ್ಷನ್ ಟೈಮ್ನಾಗ ಕೊಡ್ತಾರೆ, ಆಮೇಲೆ ಬಿಡ್ತಾರೆ. ಈಗ ನೋಡ್ರಿ, ಅದು ಭಾಗ್ಯ ಜ್ಯೋತಿ ಏನು ಇದು ಅಮೌಂಟ್ ಯಾರಿಗೆ ಜಮಾ ಆಗಲ್ಲ.
ಹ್ಮ್
ಎಲೆಕ್ಷನ್ ಮೂಮೆಂಟ್ನಾಗ ಅವೆಲ್ಲ ಗಿಮಿಕ್ ಮಾಡ್ತಾರೆ, ಬಿಟ್ಬಿಡ್ತಾರೆ.
ಹ್ಮ್ ಹ್ಮ್
ಈ ಬಸ್ ಫ್ರೀ ಮಾಡಿದ್ರು, ನೆಸರ್ ಇಲ್ಲ. ನೆಸರ್ ಇದ್ದದ್ದು ನಮ್ಮ ಕರ್ನಾಟಕಕ್ಕೆ ಮತ್ತು ನಮ್ಮ ದೇಶಕ್ಕೆ ಇರ್ಬೋದು. ಸ್ಕೂಲು ಒಂದು ಮೆಡಿಕಲ್, ಬಡ ಮಕ್ಕಳಿಗೆ ಚಲೋ ಎಜುಕೇಷನ್ ಕೊಡ್ರಿ ಮತ್ತು ಮೆಡಿಕಲ್.
ಹ್ಮ್
ನಾನು ಈಗ ಒಂದು ಸ್ವಲ್ಪ ಹೊತ್ತು ಮೊದಲು ಹೇಳಿದೆ, ನಮ್ಮ ಊರಾಗ ಒಂದು 3-4 ಮಂದಿಗೆ ಹಾರ್ಟ್ ಪ್ರಾಬ್ಲಮ್ ಬಂದರೆ ದವಾಖಾನೆಗೆ ಹೋಗ್ಬೇಕು ಅಂಥವ್ರಿಗೆ ನಾವು ಏನೋ ಮಾಡಿ ಫ್ರೀದಾಗ ಮಾಡ್ಸ್ಕೊಂಬಂದೀವಿ.
ಹ್ಮ್ ಹ್ಮ್
ಈಗ ಆ ಥರ ಎಲ್ಲರಿಗೆ ಸಿಗ್ಬೇಕಲ್ಲ ಅವಕಾಶ.
ಹ್ಮ್ ಹ್ಮ್
ಈಗ ನಮಗೆ ಸಿಗಲ್ಲ. ಆ ಒಂದು ಟೈಮ್ ಇತ್ತು, ಸಿಕ್ತು, ಮಾಡಿಸಿದ್ವಿ.
ಹ್ಮ್ ಹ್ಮ್
ಈಗ ನಮಗೆ ಅವ್ರು ಸುಮ್ಮ ಡೆತ್ ಆಗ್ಬೇಕು.
ಹ್ಮ್ ಹ್ಮ್
ಅದನ್ನೇ ಹಾಸ್ಪಿಟ್ಲ್ ಅವು ಫ್ರೀದಾಗ ಕೊಡ್ರಿ. ಬಸ್ ಫ್ರೀ ಯಾರಿಗೆ ಬೇಕಾಗಿಲ್ಲ.
ಹ್ಮ್ ಹ್ಮ್.
ಅವಶ್ಯಕ ಇದ್ದಾಗ ಅವತ್ತು ಏನಾರು ಹೋಗಿ ಬರ್ತಾರೆ.
ಎಜುಕೇಷನ್ ಒಂದು ಬಡ ಮಕ್ಕಳಿಗೆ.
ಅಂದ್ರೆ ನಿಮ್ಮ ದೃಷ್ಟಿಯಲ್ಲಿ ಒಳ್ಳೆ ಆರೋಗ್ಯವನ್ನ ಕೊಡಿ ಜನರಿಗೆ.
ಆರೋಗ್ಯ ಕೊಡ್ರಿ, ಹುಡುಗರು ಭವಿಷ್ಯ ಕೊಡ್ರಿ.
ಹ್ಮ್ ಹ್ಮ್ ಹ್ಮ್
ಇವೆರಡು ಕೊಟ್ಟರೆ ಏನು ಬೇಕಾಗಿಲ್ಲ.
ಹ್ಮ್ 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 ಹ್ಮ್. ಸರ್, ಇನ್ನೊಂದು ಮುಖ್ಯವಾಗಿ ಈಗ ಯುವಕರಿಗೆ ಈ ಒಂದು ಗ್ರಾಮ ಆಗಿರ್ಬೋದು, ತಮಗೆ ಸಂಬಂಧಪಟ್ಟ ತಮ್ಮ ತಾಲೂಕಿನಲ್ಲಿ ಒಂದು ಯುವಕರಿಗೆ ರಾಜಕಾರಣದಲ್ಲಿ ಬರಬೇಕು ಮತ್ತೆ ಯುವಕರಿಗೆ ಒಂದು ದುಶ್ಚಟಗಳಿಗೆ ಈಡಾಗಬಾರ್ದು ಅಂತ ಹೇಳಿ ಏನಾದರೂ ತಾವು ಯುವಕರಿಗೆ ಅವಾಗವಾಗ ಪ್ರೋತ್ಸಾಹಿಸ್ತಿರಲ್ಲ?
ಅವಾಗ ಅವಾಗ ಈಗ ಹಳ್ಳಿ ಲೆಕ್ಕದಾಗ ನಾವು ಈಗ ಹಳ್ಳಿ ಲೆಕ್ಕದಾಗ ನನ್ನ ಗೌಡ ಅನ್ನೋದಕ್ಕಿಂತ ಮನೆಯವಂತ ಗುರ್ತಿಸ್ತಾರೆ ಇಲ್ಲಿ.
ಹ್ಮ್ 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 ಹ್ಮ್
ನಮ್ಮಲ್ಲಿ ಗೌಡಿಕಿಲ್ಲ ಫಸ್ಟು. ಬಟ್ ನಾವು ಮಾಲಿಗೌಡ್ರನ್ನ ಗೌಡಿಕಿ ನಾನು ಎಂದೂ ಮಾಡಿಲ್ಲ. ಈ ಕುಂತರಿಗೆ ನೀವು ಕೇಳ್ಬೋದು. ಹಂಗೇನು ಕಂಡಾಗ ಕರೆದು ನಾವು ಬೆಳೆಸ್ತೀವಿ. ಇನ್ನೂ ಭಾಳ ಮಂದಿ ಯಾರು ನಮ್ಮೂರಾಗ ಹಿಂಗೆ ಅವ್ನು ಕುಡ್ದ ನಾವು ಹಾಳಾಗ್ಲಿ ಅನ್ನೋ ಜನರು ನಮ್ಮೂರಾಗಿಲ್ಲ.
ಹ್ಮ್ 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 ಹ್ಮ್
ಕೈತಾರ, ಬೈತಾರ, ಅಂತಾರ, ತಿಳುವಳಿಕೆ ಹೇಳ್ತಾರ. ಒಟ್ಟು ಒಳ್ಳೇದು. ಅದ್ರ ಸಲುವಾಗಿ ಅಂತ ಹೋರಾಟ ಮಾಡಿದ್ದಿಲ್ಲ ನಾವು. ಇನ್ನು ಮುಂದಿನ ದಿನಗಳು
ಹ್ಮ್ ಹ್ಮ್. ಅಲ್ಲ, ಈಗ ಯುವಕರು ರಾಜಕೀಯದಲ್ಲಿ ಬರ್ಬೇಕಂತ ಅನ್ಸುತ್ತಾ ನಿಮ್ಗೆ?
ಬರ್ಬೇಕು. ಬಂದರೆ ರಾಜಕೀಯದಾಗ ಏನಂತ ತಿಳ್ಕೊಂಡ್ರೆ ಜನರಿಗೆ ಹೇಳಕ್ಕೆ ಗೊತ್ತಾಗ್ತದೆ.
ಹ್ಮ್ ಹ್ಮ್
ದೂರ ನಿಂತು ನೋಡಿದ್ರೆ ಈಗ ರಾಜಕೀಯ ಅಂದ್ರೆ ಒಂದು ಬಿಸ್ನೆಸ್ ಅಂದ್ಕೊಂಡ್ರೆ ಭಾಳ ಮಂದಿ. ಇದ್ರಾಗ ಬಿಸ್ನೆಸ್ ಹುಡುಕ್ಬಾರ್ದು.
ಹ್ಮ್ ಹ್ಮ್
ನಮ್ಮ ದೇಶ ಭವಿಷ್ಯ, ನಮ್ಮ ಊರು ಭವಿಷ್ಯ, ನಮ್ಮ ತಾಲೂಕು ಭವಿಷ್ಯ, ನಮ್ಮ ಭವಿಷ್ಯ ರೂಪಿಸಬೇಕಾದ್ರೆ.
ಹ್ಮ್. ಸರ್, ಈ ಒಂದು ಅಭಿ ತುಮಕೂರು ಭಾಗದಲ್ಲಿ ಒಂದು ರೈತರ ಬಗ್ಗೆ ಮಾತನಾಡೋದಾದ್ರೆ ಏನ್ ಸಮಸ್ಯೆಗಳು ರೈತರು ಈ ಕಡೆ ಅನುಭವಿಸ್ತಾರೆ? ಮತ್ತೆ ಮುಖ್ಯವಾಗಿ ಮಳೆಗಾಲ ಯಾವ ರೀತಿ ಅನುಕೂಲ ಆಗ್ತಾ ಇದೆ ಅಥವಾ ಆಗ್ತಾ ಇಲ್ಲ, ಯಾವ ರೀತಿ?
ಮಳೆಗಾಲ ಅಂದರೆ ನಮ್ಮೂರಿಗೆ ಮಳೆ ಅಂತ ಅನಿಸಿಲ್ಲ ಭಾಳ. ಯಾಕಂದ್ರೆ ಬಸವರಾಜ ಮುತ್ತರ ಆಶೀರ್ವಾದ ನಮ್ಮೂರಿಗೆ ಅದ ಎಲ್ಲ ಕಡೆಯಿಂದ.
ಹ್ಮ್
ಈಗ ನೀವು ಸಪೋಸ್ ಈಗ ನೋಡ್ರಿ, ನೀವು ಆ ಕಡೆ ಬಂದ್ರೆ ದಾರಿ ಮಳೆ ಇರ್ಲಕ್ಕಿಲ್ಲ ಇಲ್ಲಿ.
ಹ್ಮ್
ಬಟ್ ಈಗೀಗಾಗಿರ್ಬೋದು. ನಮ್ಮಲ್ಲಿ ಜೂನ್ ಲೆಸ್ ಚಾಲಾದ ಮಳೆ ಇವತ್ತಿಗೆ ಮುಗಿದಿಲ್ಲ.
ಹ್ಮ್
ಮಳೆ ಆಗ್ತಾನೆ ಅದ. ಬಟ್ ಆದ್ರೆ ರೈತರಿಗೆ ಇಲ್ಲಿ ದೊಡ್ಡ ಕಷ್ಟ ಒಂದಂದ್ರೆ ಕರೆಂಟ್ ಇಲ್ಲ.
ಹ್ಮ್ ಹ್ಮ್
7 ತಾಸು ಅಂತಾರ, ಅದು ಇರೋದೇ 4 ತಾಸು.
ಹ್ಮ್ ಹ್ಮ್ ಹ್ಮ್
ಅಟ್ರಾಗ ಲೈನ್ ಪಾಟ್ ಬಂತು, ಅದು ಬಂತು, ಇದು ಬಂತು ಅಂತೇಳಿ ತಗೊಂಡು ಹೋಗ್ಬಿಡ್ತಾರೆ. ಮತ್ತೆ ತಿರ್ಗಾ ಕೊಡ್ತಾರೆ. ಮತ್ತು ಅದು ಒಂದು 3-4 ತಾಸು, 7 ತಾಸು ರೆಗ್ಯುಲರಾಗಿ ಇರೋಲ್ಲ.
ಹ್ಮ್
ಇವಾಗೇನು ಸರ್ಕಾರದವ್ರು ಮಾಡ್ಬೇಕಾದ್ರೆ ಅದು ಒಂದು 7 ತಾಸು ಕರೆಂಟ್ ಇದು 10 ತಾಸಿಗೆ ಮಾಡಬೇಕು.
ಹ್ಮ್
ಜನರಿಗೆ ಸ್ಕೂಲು ಒಂದು ಮೆಡಿಕಲ್ ಫ್ರೀ ಮಾಡಿ ಕೊಟ್ಟರು ಈ ಬಸ್ ಗಿಸ್ ಯಾವ ಬೇಕಾಗಿಲ್ಲ.
ಹ್ಮ್. ಈಗ ಒಂದು ರಾಜ್ಯ, ರಾಷ್ಟ್ರ, ವ್ಯಕ್ತಿಗತ ಉನ್ನತೀಕರಣ ಕಾಣಬೇಕಾದ್ರೆ ಶಿಕ್ಷಣದ ಪಾತ್ರ ಬಹಳ ಮಹತ್ವದ್ದು.
ಫಸ್ಟ್ ಅದು ಬೇಕು.
ಇಲ್ಲಿ ಒಂದು ಶೈಕ್ಷಣಿಕವಾಗಿ ಬದಲಾವಣೆ ತರುವ ನಿಟ್ಟಿನಲ್ಲಿ ಒಂದು, ಮತ್ತೆ ಇಲ್ಲಿಯ ಶಿಕ್ಷಣ ವ್ಯವಸ್ಥೆ, ಪ್ರಾಥಮಿಕ ಶಾಲೆಗಳಾಗಿರ್ಬೋದು, ಪ್ರೌಢಶಾಲೆಗಳಾಗಿರ್ಬೋದು, ಈ ರೀತಿ ಏನಾದರೂ ವ್ಯವಸ್ಥೆ ಇದೆಯಾ ತಮ್ಮೂರಲ್ಲಿ?
ಆದ ಬಟ್ ಅಂಥ ಇದು ಇಲ್ಲ.
ಹ್ಮ್
ಇಲ್ಲಿ ಜನರ ಬಳಿನೂ ಸ್ವಲ್ಪ ಇದಾದ ಜನರು ಅಲ್ಲಿ ಗೌರ್ಮೆಂಟ್ ಶಾಲೆಗೆ ಓದಿಸಿದ್ರೆ ಅಲ್ಲಿ ಹೇಳೋರು ಇಲ್ಲ ಕರೆಕ್ಟ್.
ಹ್ಮ್ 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 ಹ್ಮ್
ಅವ್ರಿಗೆ ಇನ್ಕ್ವೈರಿ ಯಾಕೆ ಈಗ ಅವಾಗ ನಾವು ಸಣ್ಣರ ಕಲ್ಕ ಚೆಕಿಂಗ್ ಬರ್ತಿದ್ರು, ಬಂದು ನಮಗೆ ಎಬ್ಬಿಸಿ ಕೇಳ್ತಿದ್ರು ಕ್ವಶನ್ ಆನ್ಸರ್.
ಹ್ಮ್ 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 ಹ್ಮ್
ಈಗ ಆ ಥರ ಕೇಳೋರು ಭಾಳ ಕಡಿಮೆ ಆಗ್ಯದ ಅನ್ನಿಸ್ತದೆ. ಅಥವಾ ಕೇಳೋ ಆಫೀಸರ್ ಇರ್ಬೋದು, ಅಷ್ಟು ಇದುವಾಗಿ ನೋಡಿದರೆ ಕೆಲವು ಆಫೀಸರ್ಗಳಿಗೆ ಆ್ಯಕ್ಷನ್ ತೊಗೊಂಡ್ರೆ ಅವ್ರು ಸ್ಟ್ರಿಕ್ಟ್ಲೆ ಕಲಿಸ್ತಾರೆ ಮಾಸ್ಟರ್ದವರು.
ಹ್ಮ್ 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 ಹ್ಮ್
ಆ್ಯಕ್ಷನ್ ತೊಗೋರೇ ಕೊರತೆ ಕಾಣಿಸಕತ್ತದ ನನಗೆ.
ಹ್ಮ್ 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 ಹ್ಮ್. ಖಂಡಿತ ಸರ್, ಇಷ್ಟೊತ್ತು ತಮ್ಮ ಒಂದು ರಾಜಕೀಯ ಹಾಗೂ ಸಾಮಾಜಿಕ ಜೀವನದ ಬಗ್ಗೆ ನಮ್ಮ ಹಾಗೂ ನಮ್ಮ ವೀಕ್ಷಕರೊಂದಿಗೆ ಹಂಚಿಕೊಂಡಿದ್ದಕ್ಕೆ ತಮಗೆ ಧನ್ಯವಾದಗಳು ಸರ್. ನಮಸ್ಕಾರ.
ನಮಸ್ಕಾರ.
ತಾವು ನೋಡಿದ್ರಲ್ಲ ವೀಕ್ಷಕರೇ, ಯಾದಗಿರಿ ಜಿಲ್ಲೆ ಯಾದಗಿರಿ ತಾಲೂಕು ಮುದ್ನಾಳ್ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು ಹಾಗೂ ಈ ಭಾಗದ ಸಮಾಜ ಸೇವಕರು ಮಾನ್ಯ ವೆಂಕಟರೆಡ್ಡಿ ಮಾಲಿಪಾಟೀಲ್ ಇವರ ಮಾತುಗಳನ್ನು. ಇವ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ www.politiciansinindia.com. Jai Hind, Jai Karnataka.
ಎಲ್ರಿಗೆ ನಮಸ್ಕಾರ. ನನ್ನ ಹೆಸರು ಕಾಶಪ್ಪ ದೊರೆ ಅಂತೇಳಿ, ಅಬ್ಬೆ ತುಮಕೂರು ಗ್ರಾಮದವರು, ಮುದ್ನಾಳ ಪಂಚಾಯತಿ ಬರುತ್ತೆ, ಜಿಲ್ಲೆ ಮತ್ತು ತಾಲೂಕು ಯಾದಗಿರಿ ಆಗಿರುತ್ತೆ. ನಮ್ಮೂರಿನ ವಿಶೇಷತೆ ಏನಂದರೆ, ವಿಶ್ವಾರಾಧ್ಯರ ದೇವಸ್ಥಾನ ಇದೆ. ವಿಶ್ವಾರಾಧ್ಯರ ದೊಡ್ಡ ಐತಿಹಾಸಿಕ ದೇವಸ್ಥಾನ. ಆ ದೇವಸ್ಥಾನಕ್ಕೆ ಬೇರೆ ಬೇರೆ ಗ್ರಾಮಗಳಿಂದ ಮತ್ತು ಬೇರೆ ಬೇರೆ ದೇಶದಿಂದ, ಬೇರೆ ಬೇರೆ ರಾಜ್ಯದಿಂದ ಬರ್ತಾರೆ ಭಕ್ತಾದಿಗಳು. ಬಂದು ಪಾವನರಾಗ್ತಾರೆ. ನಮ್ಮಲ್ಲಿ ಮಳೆ ಗಿಳಿ ಎಲ್ಲ ಚೆನ್ನಾಗಿ ಆಗ್ತದೆ. ಇನ್ನೊಂದು, ಈ ಭಾಗಕ್ಕೆ ವಿಶ್ವರಾಧ್ಯರು ನಮ್ಮ ಗ್ರಾಮಕ್ಕೆ ಬರಬೇಕಾದ್ರೆ ಈ ಮನೆಯವರಾದಂಥ ವೆಂಕಟರೆಡ್ಡಿಗೌಡವರು ತಾತನವರು ಮುಖ್ಯವಾಗಿ ಈ ಗ್ರಾಮ ಕರೆತಂದವರು. ಈಗ ವಿಶೇಷವಾಗಿ ಅವ್ರ ಬಗ್ಗೆ ಹೇಳ್ಬೇಕಾದ್ರೆ, ಅವರು ಒಂದು ಸಮಾಜ ಸೇವೆಯಲ್ಲಿ ಚಿರಋಣಿಯಾಗಿರ್ತಾರೆ. ಯಾವಾಗ ಎನಿ ಟೈಮ್ ಇರ್ತಾರೆ ಅವ್ರು. ಅಂದರೆ ಏನು, ಪಕ್ಷ ಇಲ್ಲ, ಭೇದ ಮಾಡಲ್ಲ, ಮತ್ತು ಜಾತಿ ಗೋಳು ಮಾಡಲ್ಲ. ಯಾವುದೇ ಕಷ್ಟ ಅಂತ ಬಂದಾಗ ಊರ ಪರ ನಿಲ್ತಾರೆ. ಯಾವುದೇ ವಿಷಯ ಸಂದರ್ಭ ಇರ್ಬೋದು, ಅದು ಎದುರ್ಸೋಕ್ಕೂ ಸಿದ್ಧ, ಅದು ತಯಾರಿ ಹಣಕಾಸಿನ ಇರ್ಬೋದು, ಆರ್ಥಿಕವಾಗಿರ್ಬೋದು ಮತ್ತು ಸಾಮಾಜಿಕವಾಗಿ ಯಾವುದೇ ಪರಿಸ್ಥಿತಿ ಬಂದ್ರೂ ಅವರಲ್ಲಿ ನಿಂತು ಅಂತ್ಯ ಸಂಸ್ಕಾರ ಇದ್ರೂ ಯಾವುದೇ ಆಕ್ಸಿಡೆಂಟ್ ಆದ್ರೆ ಅಲ್ಲಿ ಆ ಸಮಯಕ್ಕೆ ತಕ್ಷಣ ಫಸ್ಟ್ ಸಿಗೋರು ಅವ್ರ ಆಂಬುಲೆನ್ಸ್ ಬರ್ತದೋ ಬರಲ್ಲ ಗೊತ್ತಿಲ್ಲ, ಅವ್ರು ಆ ಜಾಗಕ್ಕೆ ಬಂದಿರ್ತಾರೆ. ಮತ್ತು ಸಮಾಜ ಕಾರ್ಯಗಳಲ್ಲಿ ಸಾಕಷ್ಟು ಒಂದೇ ಅಲ್ಲ, ಬೇರೆ ಬೇರೆ ಕೋಮುಗಲಭೆ ಆದಾಗ ತಿಳಿಗಳಿಗಿಸಿಂದ ಅವರಿಗೆಲ್ಲ ಈ ಥರ ಅಲ್ಲ, ಮತ್ತು ನಾವು ಇದೆಲ್ಲ ಮಾಡಬಾರ್ದು, ನಮ್ಮ ಗ್ರಾಮದಾಗ ನಾವು ಒಳ್ಳೆಯವರಾಗಿರ್ಬೇಕಂತ ತಿಳಿಸಿಂದ ನಮ್ಮ ಊರನ್ನು ಒಟ್ಟುಗೂಡಿಸಿ ಎಲ್ಲ ಸಮಾಜದವ್ರು ಕರ್ಕೊಂಡು ನಡೀತಿದ್ದಾರೆ. ಅವರು ನಮ್ಮ ಭಾಗದ ಒಂದು ನಮ್ಮ ಗ್ರಾಮದ ಮುಖಂಡರು. ಮತ್ತು ಅವ್ರ ಬಳಿ ಯಾವುದೇ ಇದು ಕಾಸ್ಟ್ ಎತ್ತಿ ಕರೆಯಲ್ಲ ಯಾರನ್ನು, ಹಳೆಯ ಮಾವ, ಕಾಕ, ದೊಡ್ಡಪ್ಪ ಈ ಥರನೇ ಕರೀತಾರೆ. ಸಾಮಾಜಿಕವಾಗಿ ಅವ್ರು ಬೆಳೀತಕ್ಕಂಥ ಎಲ್ಲ ಗ್ರಾಮಸ್ಥರ ಪರವಾಗಿ ನಮ್ಮದೊಂದು ಆಶಯ ಇದೆ. ಅವ್ರಿಗೆ ಇದೇ ಇಲ್ಲ ಗೊತ್ತಿಲ್ಲ ನಮಗೆ, ಆದರೆ ಅವರು ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಮುಂದೆ ಬರಬೇಕು, ಅದೇ ನಮ್ಮ ಕಾಳಜಿ ಇದೆ. ಅವರು ಒಳ್ಳೆ ಅಂದ್ರೆ ನಾವು ರಾಜಕೀಯವಾಗಿ ತುಂಬಿಸೋದು ಪ್ರಯತ್ನ ಮಾಡ್ತಾಯಿದ್ದೀವಿ, ನಮ್ಮ ಕಡೆಯಿಂದ ಆದಷ್ಟು ಪ್ರಯತ್ನ ಮಾಡ್ತೀವಿ. ಅವರು ಆರ್ಥಿಕವಾಗಿರ್ಬೋದು, ಧನ ಸಹಾಯ ಇರ್ಬೋದು, ತನು ಮನ ಧನದಿಂದ ಸಹಕಾರ ನೀಡಿ ಅವ್ರನ್ನ ಮುಂದೆ ತರಲು ನಾವು ಪ್ರಯತ್ನ ಮಾಡ್ತೀವಿ. ಗ್ರಾಮಸ್ಥರ ಪರವಾಗಿ ಎಲ್ಲರ ಕಡೆ ಅವ್ರು ಇದ್ದಾರೆ ಅಂದ್ರೆ ಅವರಿಂದ ನಮ್ಮ ಇಡೀ ಗ್ರಾಮನೇ ಇರುತ್ತೆ. ಇಷ್ಟು ಹೇಳಿ ನಾನು ನಾಲ್ಕು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.